Hello, welcome back to my channel. ನಾನು ನಿಮ್ಮ ಪ್ರೀತಿಯ sumanvinayak. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಹೀರಿಕಾಯಿ ಪಲ್ಯ ಮಾಡಾಕತ್ತಿದ್ದೆ. ಇಲ್ಲಿ ನಾನು ಹೀರಿಕಾಯಿನ ಎರಡು ಹೀರಿಕಾಯಿ ತೊಗೊಂಡೇನಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಹಂಗೆ ತೊಗರಿಬೇಳೆ ನೆನೆ ಹಾಕ್ಕೊಂಡಿದ್ದೆ. ಈಗ ನಾನು ಹೀರಿಕಾಯಿನೆಲ್ಲ ಚೆಂದಾಗಿ ಸಿಪ್ಪೆ ಸುಲ್ಕೊಳತ್ತೀನಿ. ಆ ಸಿಪ್ಪಿನ ಬಿಸಾಕಕ್ಕೆ ಹೋಗಬ್ಯಾಡ್ರಿ, ಅದರಿಂದ ಚಟ್ನಿ ಮಸ್ತ್ ಆಗ್ತೈತಿ. ನಾನು ಯೂಟ್ಯೂಬ್ನಾಗ ವಿಡಿಯೋ ಅಪ್ಲೋಡ್ ಮಾಡೇನಿ ಚಟ್ನಿದೂ, ಹೋಗಿ ಒಂದು ಸತಿ ನೋಡಿರಿ. ಇಲ್ಲಿ ಹೀರಿಕಾಯಿ ಎಲ್ಲ ಹೆಚ್ಚಿಟ್ಕೊಳಕತ್ತೀನಿ, ಹಂಗೆ ಉಳ್ಳಾಗಡ್ಡಿ ಟೊಮೆಟೊನು ಹೆಚ್ಚಿಟ್ಕೊಂಡೇನಿ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ ಹಾಕಿ ಅದನ್ನು ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕು ರೀ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪು ಹುರ್ಕೋಬೇಕು. ಅದಾದಮೇಲೆ ಟೊಮೆಟೊ ಹಾಕೋರಿ. ಟೊಮೆಟೊ ಹಾಕ್ಕೊಂಡು ಟೊಮೆಟೊನು ಸ್ವಲ್ಪ ಬಾಡಲಿ, ಅಂದ್ರೆ ಸ್ವಲ್ಪ ಮೆತ್ತಗಾಗಲಿ ಅವು ಟೊಮೆಟೊ. ಅನ್ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಚಲೋ ಹೊತ್ತಂಗೆ ಹುರ್ಕೊಂಡ್ಮೇಲೆ ಇಲ್ಲಿ ಮೊದ್ಲು ನೆನೆಸಿಟ್ಕೊಂಡಿರುವಂಥ ತೊಗರಿಬೇಳೆ ಹಾಕ್ಕೊಳಕತ್ತೀನಿ. ಒಂದು ಕಪ್ ಅಷ್ಟು ಐತ್ರಿ ತೊಗರಿಬೇಳೆ ಅಷ್ಟು. ಅದನ್ನ ಹಾಕ್ಕೊಂಡು ಎರಡು ಹೀರಿಕಾಯಿಗೆ ಒಂದು ಕಪ್ ಸಾಕಾಗ್ತೈತಿ. ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಮಸಾಲೆ ಖಾರದ ಪುಡಿ, ಆಮೇಲೆ ಗುರಳ್ ಪುಡಿ. ಗುರಳ್ ಪುಡಿ, ಶೇಂಗಾ ಪುಡಿ, ಹಸಿ ಖಾರ ಇತ್ತಂದ್ರೆ ಬೇಕಾದ ಪಲ್ಯ ಮಾಡಿರಿ, ಮಸ್ತ್ ರುಚಿ ಆಗ್ತೈತಿ. ಎಲ್ಲನೂ ಒಂದು ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಹೆಚ್ಕೊಂಡಿರುವಂಥ ಹೀರಿಕಾಯಿನ ಹಾಕ್ಕೊಳ್ಳೋದು. ಹಾಕ್ಕೊಂಡು ಸ ಎಷ್ಟು ನೀರು ಹಿಡಿತೈತೆ ನೋಡಿರಿ, ಪಲ್ಯ ಎಷ್ಟು ನೀರು ಹಿಡಿತೈತೆ ನೋಡಿರಿ, ಅಷ್ಟು ನೀರು ಹಾಕಿ ಅದನ್ನೊಂದು ಹದಿನೈದು ನಿಮಿಷ ಕುದಿಸಿದ್ರಿ ಅಂತಂದ್ರೆ ಭಾಳ ಹೊತ್ತು ಕುದ್ಸೋದು ಬೇಡ್ರಿ, ಯಾಕಂದ್ರೆ ಬ್ಯಾಳೆ ಮುಂಚೆ ನಾವು ನೆನೆಸ್ಕೊಂಡು ಇಟ್ಕೊಂಡೇವಿ, ಹೀರಿಕಾಯಿನೂ ಜಲ್ದಿ ಕುದಿತೈತಿ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಹೀರಿಕಾಯಿ ಪಲ್ಯ, ಗಟ್ಟಿ ಮೊಸರು, ಶೇಂಗಾ ಚಟ್ನಿ ಹಚ್ಕೊಂಡು ತಿಂದ್ರೆ ಅದ್ರ ಟೇಸ್ಟೇ ಬೇರೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ.